Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಸೊ ಇದ್ದಕ್ಕಿದ್ದಂಗೆ ನಾವು ಬೆಂಗಳೂರಿಗೆ ಹೊರಟ್ವಿ. ಅಮ್ಮನ ಆಪ್ರೇಷನ್ ಆಗಿತ್ತು. ಸೊ ಆಪ್ರೇಷನ್ ಆಗಿ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೇ ಇರಲಿಲ್ಲ. ದಿಢೀರಾಗಿ ಇವರು ಹೋಗಿ ಬರೋಣ ಬಾ, ನೋಡ್ಕೊಂಬರೋಣ ಅಮ್ಮಂಗೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ದಿಢೀರಾಗಿ ಹೊರಟ್ವಿ. ಬರ್ತೀನಿ ಬರ್ತೀನಿ ಅಂತ ಹೇಳಿ ಇವರು ಸಂಜೆಯಿಂದ ಈಗ ಬರ್ತಾಯಿದ್ದೀನಿ, ಆಗ ಬರ್ತಾಯಿದ್ದೀನಿ ಅಂತ ಹೇಳಿ 10:15ಗೇನೋ ಮನೆಗೆ ಬಂದರು. 10:15ಗೆ ಬಂದು ಊಟ ಮಾಡಿ ಫ್ರೆಶ್ ಆಗಿ ಹೊರಡೋ ತನಕ 11 ಗಂಟೆ ಆಯಿತು. 10:45, 10:55ಕ್ಕೆ ನಾವು ಮನೆ ಬಿಟ್ವಿ. ನಾನು ಅಂದ್ಕೊಂಡಿದ್ದೆ ಒಂದು 9, 9:30ಗೆ ಬಿಟ್ಟರೆ ಚೆನ್ನಾಗೆ, ಯಾಕಂದರೆ ನಾವು ಹೋಗೋದೇ ಲೇಟಾಗಿ ಹೋಗ್ತಾಯಿದ್ದೀವಿ, ಅದರಲ್ಲೂ ಒಂದು ದಿನಕ್ಕೆ ಅಷ್ಟೇ ಹೋಗ್ತಾ ಇರೋದು. ಹಾಗಾಗಿ ಬೇಗ ಹೋಗಿ ಅಲ್ಲಿ ಬೇಗ ತಲುಪಿದರೆ ಸ್ವಲ್ಪ ಹೊತ್ತು ಮಲಗಿ ಮತ್ತು ಬೇಗ ಎದ್ದು ಅವ್ರ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳಿ ಇವರು ಬಂದರು ಬಂದರು ಬಂದರು, ತೀರಾ ಲೇಟಾಗಿ ಬಂದರು. ಮನೆಯಿಂದ ಹೊರಡೋದು ಲೇಟಾಯಿತು. ಹಾಗೆ ಇವರು ಹೇಳ್ತಾಯಿದ್ರು, ನಿಂಗೆ ಒಟ್ಟಲ್ಲಿ ಅಲ್ಲಿ ಬೆಳಗಿನ ಜಾವ 5 ಗಂಟೆಗೆ ಹೋದರೆ ಆಯಿತು ಇಲ್ವೋ ಅಂತ ಹೇಳಿ. ಯಪ್ಪ, ಫಸ್ಟು ಬಸ್ಸು ಇನ್ನೂ ಬುಕ್ ಮಾಡಿಲ್ಲ, ಟ್ರೈನ್ ಬುಕ್ ಇಲ್ಲ, ಹಾಗೆ ಬಸ್ ಹತ್ಕೊಂಡು ಹೋಗೋದು, ಈ ಥರ ದಿಢೀರಾಗಿ ಹೊರಟಿದ್ದೀವಿ, ಬೇಗ ಹೋಗೋದು ಬೆಸ್ಟು ಅಂತ ಅನ್ನಿಸ್ತು, ನೀವೇನು ಇಷ್ಟು ಲೇಟು ಅಂತ ಹೇಳಿ ನಾನು ಅದು ಇದು ಇದು ಅದು ಅಂದ್ಕೊಂಡೆ. ಆಮೇಲೆ ಎಲ್ಲೇ ಹೊರಟ್ರು ದೇವರಿಗೆ ನಮಸ್ಕಾರ ಮಾಡದೆ ಹೋಗೋದೇ ಇಲ್ಲ. ಅದರಲ್ಲೂ ನಾನು ರಾತ್ರಿ ದೇವರಿಗೆ ನಮಸ್ಕಾರ ಮಾಡದೆ ಮಲಗೋದೇ ಇಲ್ಲ. ನಾನು ದೇವರಿಗೆ ನನ್ನ ಲಾಸ್ಟ್ ಪ್ರೇ ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿ ನಾನು ಹೋಗಿ ಮಲಗೋದು. ಹಾಗೆ ಎಲ್ಲಿಗಾದ್ರೂ ಊರಿಗೆಲ್ಲ ಹೋಗ್ತಾ ಇದ್ರೂ ಕೂಡ ಅಷ್ಟೇ, ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಹೊರಡೋದು. ಸೊ ಇವಾಗ ರಾತ್ರಿ ಆಯಿತು. ನನ್ನ ಮಗಳಿಗೆ ಡೋರ್ ಗಟ್ಟಿ ಹಾಕು ಅಂತ ಅಂದೆ. ಬಿಗ್ ಬಾಸ್ ನೋಡ್ತಾ ಇದ್ಲು, ಹುಷಾರಾಗಿ ಹೋಗಿ ಬನ್ನಿ ಅಮ್ಮ ಪಾಪ ಬೇಗ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ಲು, ಅಪ್ಪ ಲೇಟಾಗಿ ಬಂದ್ರಲ್ಲ ಅಂತ ಹೇಳಿ ಅವಳು. ಸರಿ ಆಯಿತು, ಇವಾಗ ಹೆಂಗಾದರೂ ಹೋಗಲೇಬೇಕು ಅಂತ ಹೇಳಿ ಹೊರಟ್ವಿ. ಸೊ <clears throat> ಇಲ್ಲಿಂದ ಗಾಡಿಯಲ್ಲಿ ಹೋಗೋಣ, ನೋಡೋಣ ಬಸ್ ಇನ್ನು ನಾವು ಹೋಗೋದೇ ಇಷ್ಟೊತ್ತಾಯಿತು ಅಂತ. ನಂದು ಏನಪ್ಪ ಅಂತಂದರೆ, ಇದು ಇಲ್ಲಿಂದ ಹೋಗೋದೇ ಇಷ್ಟೊತ್ತಾಯಿತು ಅಂತಂದರೆ ನಮಗೆ ಬಸ್ ಸಿಗಬೇಕು, ಸಿಕ್ಕಿ ಅಲ್ಲಿ ಹತ್ಕೊಂಡು ಹೋಗಬೇಕು, ರಶ್ ಇರ್ತವೆ, ಹಾಗೆ ಹಿಂಗೆ ಅಂತ ಹೇಳಿ ರಾಜಹಂಸ ಇದ್ರೆ ಹೋಗ್ಬಿಡೋಣ ಅಂತ ಹೇಳಿದ್ರು. ಬಟ್ ರಾಜಹಂಸ ಫುಲ್ ಆಗಿತ್ತು. ಹಾಗಾಗಿ ಇನ್ನೊಂದು ಬಂತು ಬಸ್ಸು. ಸೊ ಆ ಬಸ್ಸಿಗೆ ಹತ್ಕೊಂಡ್ವಿ. ನೋಡಿ, ಹೆಂಗೂ ನನಗೆ ಇವ್ರಿಗೆ ಇಬ್ರಿಗೂ ಸೀಟ್ ಸಿಕ್ತು. ಮೇನಾಗಿ ಅದು ಬೇಕಿತ್ತು. ಹಾಗೆ ಬಸ್ಸಲ್ಲಿ ಜಾಸ್ತಿ ಕ್ರೌಡು ಕೂಡ ಇರಲಿಲ್ಲ. ನೋಡ್ದ್ಯಾ ತಾಯಿ, ವಟ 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 ಅಂತ ಇದ್ದೆ, ಬಸ್ ಸಿಕ್ತು, ರಶ್ಶು ಇಲ್ಲ, ಆರಾಮಾಗಿ ಕುತ್ಕೊಂಡಿದೀಯಾ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಹೊರಟ್ವಿ. ಆಯಿತು, ಇನ್ನು ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಆಟೋ ಮಾಡ್ಕೊಂಡ್ವಿ, ಸೀದಾ ಮನೆಗೆ ಹೋಗ್ತಾ ಇದ್ವಿ. 3 ಗಂಟೆ 3:30ಗೆ ನಮಗೆ ಬಸ್ಸಿಂದ ಇಳಿಸಿದ್ರು. 5:30ಗೆ ಹೋಗೋ ಬಸ್ಸು 3:30ಗೆ ಬಂದ್ಬಿಡ್ತು. ಯಪ್ಪ, ಎಂಥ ಫಾಸ್ಟು, ಎಲ್ಲೂ ನಾನ್ ಸ್ಟಾಪ್, ಎಲ್ಲೂ ನಿಲ್ಲಿಸಿಲ್ಲ. ಸಖತ್ ಖುಷಿ ಆಗ್ಬಿಡ್ತು ನನಗೆ. ಸೊ 11 ಗಂಟೆಗೆ ಬಿಟ್ಟರು ಕೂಡ ನಾವು 3:30ಗೆ ಊರಲ್ಲಿದ್ದೀವಿ ಬೆಂಗಳೂರಲ್ಲಿ ಅಂತ ಹೇಳಿ. ಬೆಂಗಳೂರಲ್ಲಿ ಈ 3:30ಗೆ ಇಳಿದು ನಾವು ಹೋಗ್ತಾ ಇದ್ವಿ. ಎಷ್ಟು ಟ್ರಾಫಿಕ್ ಇರುತ್ತೆ. ಇವಾಗ ನೋಡಿ ಹೆಂಗಿದೆ ಬೆಂಗಳೂರು.
ಬೆಂಗಳೂರು ಇಷ್ಟು ಪ್ರಶಾಂತ ನೋಡಿಲ್ಲ.
ಹಿಂಗೆ ನೋಡೋಕ್ಕೆ ಯಪ್ಪ, ನಾನು ಆಟೋದವ್ರಿಗೆ ಹೇಳ್ತಾ ಇದ್ದೆ, ಈ ಥರ ಟ್ರಾಫಿಕ್ ಇಲ್ದಂಗೆ ಬೆಂಗಳೂರು ಇರೋದೇ ಇಲ್ಲ ನೋಡಿ, ಬೆಳಗಿನ ಜಾವ ಟ್ರಾಫಿಕ್ಕೇ ಇಲ್ಲ ಅಂತ ಹೇಳಿ ಎಷ್ಟು ಶಾಂತವಾಗಿ ವಿಶಾಲವಾಗಿತ್ತು. ಹಾಗೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟು ಮತ್ತೆ ನಾನು 7:30 8ಕ್ಕೆ ಎದ್ಬಿಟ್ಟೆ. ಎದ್ದು ಆದಮೇಲೆ ಫ್ರೆಶ್ ಆಗಿ ನಮ್ಮ ಅತ್ತಿಗೆ ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿದರು. ಅವರು ಉಪ್ಪಿಟ್ಟು ಮಾಡಿದಾಗ ಕೇಸರಿ ಭಾತ್ ಮಾಡೇ ಮಾಡ್ತಾರೆ. ಅವ್ರ ಮನೆಯಲ್ಲಿ ಕಡ್ಡಾಯವಾಗಿ ಕೇಸರಿ ಭಾತ್ ಇರುತ್ತೆ. ಸಖತ್ತಾಗಿ ಮಾಡಿದರು. ಉಪ್ಪಿಟ್ಟು ಕೂಡ ಚೆನ್ನಾಗಿತ್ತು. ನನ್ನ ಫೇವ್ರೆಟ್ ಉಪ್ಪಿಟ್ಟು. ಉಪ್ಪಿಟ್ಟು ಸಖತ್ತಾಗಿತ್ತು. ಕೇಸರಿ ಭಾತು ಕೂಡ ಅಷ್ಟೇ ಸಖತ್ತಾಗಿ ಮಾಡಿದರು. ಮಾಡಿ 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 ಅವರಿಗೆ ಒಂಥರ ಚೆನ್ನಾಗಿ ಟೇಸ್ಟ್ ಮಾಡ್ತಾರೆ, ಸಖತ್ತಾಗಿತ್ತು. ಬಿಸಿ ಬಿಸಿ ನಾನು ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಫ್ರೆಶ್ ಆಗಿ ತಿನ್ಕೊಂಬಿಡಿ ಅಂತಂದರು. ನನಗೆ ಬಿಸಿ ಬಿಸಿ ಇದ್ದರೆ ಚೆಂದ. ಹಾಗೆ ಇಲ್ಲಿ ನೋಡಿ, ಇವರು ಸಾಕಿದರೆ ನಮ್ಮ ಅಣ್ಣನ ಮಗನಿಗಂತೂ ಈ ಥರ ಸಾಕೋದು, ಪಕ್ಷಿಗಳನ್ನು ಇಟ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಇನ್ನು ನಾಯಿನೂ ಕೂಡ ಇಷ್ಟ ಅಂತೆ ಅವನಿಗೆ, ಬಟ್ ಬೇಡ ಅಂತ ಹೇಳಿ ಸುಮ್ಮನಿದ್ದಾರೆ. ಸೊ ಈ ಥರ ಅವನಿಗೆ ಹಾಬಿ ಸಾಕೋದು, ಗಿಣಿಗಳು, ಪಕ್ಷಿಗಳು, ನಾಯಿ ಎಲ್ಲ ಜಾಗ ಸರಿ ಆಗಲ್ಲ, ಅದಕ್ಕೆ ಪ್ರತ್ಯೇಕವಾಗಿ ಜಾಗ ಇರಬೇಕು ಅಂತ ಹೇಳಿ ಬೇಡ ಅಂತ ಹೇಳಿದ್ದಾರೆ.
ಹ್ಞೂ ಮೇಡಮ್.
ಅಣ್ಣ ಹೊರಗಡೆ ಹೋಗಿದ್ರು. ಸೊ ನಾನು ಬಂದಿದ್ದೀನಿ. ಅದಕ್ಕೆ ನಾನ್ ವೆಜ್ ತರಕ್ಕೆ ಹೋಗಿದ್ರು. ಹೋಗಿ ಬಂದು ಸ್ವಲ್ಪ ಲೇಟ್ ಆಯಿತು. ಇವಾಗ ಅವರು ಟಿಫನ್ ತಿನ್ಕೋತಾ ಇದ್ದಾರೆ. ನಾವೆಲ್ಲ ಟಿಫನ್ ತಿನ್ಕೊಂಡು ಆಯಿತು. ಹಾಗೆ ನಮ್ಮ ಅತ್ತಿಗೆ ಅಣ್ಣ ಎಲ್ಲ ತಂದ್ರಲ್ಲ, ಅವರು ಅಡುಗೆ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ನಮ್ಮಮ್ಮ ಡ್ರಾಪ್ಸ್ ಹಾಕ್ಕೊಂಡು ಕುತ್ಕೊಂಡಿದ್ದಾರೆ. ಸೊ ಬೆಳಕಿದೆ ಅಲ್ಲ, ಹಾಗಾಗಿ ಸ್ವಲ್ಪ ಕರ್ಚಿಪ್ ಹಾಕ್ಕೊಂಡು ಕುತ್ಕೊಂಡಿದ್ದಾರೆ. ನೋಡಿ. ಸೊ ಬೆಳಕು ಅಂದರೆ ಆಪ್ರೇಷನ್ ಆಗಿದೆ ಅಲ್ಲ, ಸ್ವಲ್ಪ ಕಣ್ಣು ಹಿಂಗೆ ತೆಗೆದ್ಬಿಟ್ರೆ ಕುಕ್ಕುತ್ತೆ ಅಂತ ಅವರಿಗೆ ಸ್ಪೆಕ್ಟ್ ಹಾಕೋತಾರೆ. ಇವಾಗ ಡ್ರಾಪ್ಸ್ ಹಾಕ್ಕೊಂಡಿದ್ದಾರಲ್ಲ, ಸೊ ಹಾಗಾಗಿ ಕೂತ್ಕೊಂಡಿದ್ದಾರೆ. ಹಾಗೆ ಅಣ್ಣ ಅತ್ತಿಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ನುಗ್ಗಿದ್ರೆ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಅಣ್ಣನ ಜೊತೆಗೆ ನಾನು ಬಂದೆ. ಇಲ್ಲೇ ಮನೆ ಹತ್ರನೇ, ತುಂಬ ಹತ್ತಿರ ಇದೆ. ಸೊ ಅಣ್ಣನ ಜೊತೆಗೆ ಬಂದೆ. ನೋಡಿ ಚೆನ್ನಾಗಿದೆ, ಇಲ್ಲಿ ಎಲ್ಲನೂ ಸಿಗುತ್ತೆ ಹತ್ತಿರ, ತುಂಬ ಹತ್ತಿರ. ಬೆಂಗಳೂರ್ದು ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಅವ್ರವ್ರ ಮನೆ ಹತ್ತಿರ ಪ್ರತ್ಯೇಕವಾಗಿ ಎಲ್ಲ ತರಕಾರಿದಾಗಲಿ ಬಟ್ಟೆ ಅಂಗಡಿಗಳಾಗಲಿ ಎಲ್ಲ ಇರ್ತವೆ.
ಹಾಯ್ ಮಾ, ಹೇಗಿದ್ದೀರಾ?
ಹಾಂ, ಆರಾಮಾಗಿದ್ದೀನಪ್ಪ.
ಹಾಂ, ಬಂದೆ ಬಂದೆ.
ಆರಾಮಾಗಿದ್ದೀನಿ.
ಹಾಂ, ಬಂದೆ. ಹಲೋ.
ಸ್ವಲ್ಪ ಆರಾಮಾಗಿದೆ ಇಲ್ಲ ಕಣ್ಣು ಸ್ವಲ್ಪ.
ಮತ್ತೆ ನೋವು ಪೇನ್ ಎಲ್ಲ ಇದೆನಾ?
ಹಾಂ, ಸ್ವಲ್ಪ ಸ್ವಲ್ಪ ಇದೆ ಇನ್ನು.
ಹ್ಞೂ.
ಕಡಿಮೆ ಸ್ವಲ್ಪ ಕಡಿಮೆ ಆಗಿದೆ ತುಂಬ.
ಹರಿಹರದಲ್ಲೇ ಇರ್ತಿದ್ರಿ, ಅಲ್ಲೇ ಬರ್ತಾ ಇದ್ವಿ ಹೋಗ್ತಾ ಇದ್ವಿ.
ಹಾಂ.
ಇವಾಗ ಅಮ್ಮಂಗೆ ನೋಡೋಕ್ಕೆ ಬೆಂಗಳೂರಿಗೆ ಬಂದಿದ್ದೀವಿ. <laughs> ಮುಂಚೆ ಎಷ್ಟು 8 ದಿನ ಆಗಿದೆ ಅಲ್ಲಮ್ಮ?
ಹ್ಞೂ, 8 10 10 ದಿವಸ.
ಈ ಚಳಿಗೆ ಇನ್ನೂ ಸ್ವಲ್ಪ ಪೇನ್ ಜಾಸ್ತಿ ಇವಾಗ.
ಹ್ಞೂ, 10 ದಿವಸ ಆಯಿತು.
ಎಲ್ಲ ಡ್ರಾಪ್ಸ್ ಕೊಟ್ಟಿದ್ದಾರೆ ಅನ್ಸುತ್ತೆ.
ಹಾಂ, ಡ್ರಾಪ್ಸ್.
ಫುಲ್ಲು ಡ್ರಾಪ್ಸು ಹಾಕೊಂಡು ಹಾಕ್ಕೊಂಡು ಬೇಜಾರಲ್ಲ ನಮ್ಮ.
ಹ್ಞೂ. ಮರಿ ಮರಿ ಹಾಕ್ಕೊಳ್ಳೋದೆ ಹಾಕ್ಕೊಳ್ಳೋದು.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಎಲ್ಲ ಟ್ಯಾಬ್ಲೆಟ್ಸ್ ಏನಿಲ್ಲ, ಎಲ್ಲ ಕಣ್ಣಿಗೆ ಇದಾವ, ಜಾಸ್ತಿ ಇಲ್ಲ, ಎಲ್ಲ ಕಣ್ಣಿಗೆ ಸಂಬಂಧಪಟ್ಟದ್ದು.
ಟ್ಯಾಬ್ಲೆಟ್ಸ್ ಇದಾವೆ, ಸ್ವಲ್ಪ ಇದಾವೆ. ಇಲ್ಲ.
ನೋಡಿ ಎಷ್ಟೊಂದು ಡ್ರಾಪ್ಸ್ ಇದೆ.
ಎಲ್ಲ ಹೌದು.
ಇದೆಲ್ಲ ಹೌದು.
ಇದೆಲ್ಲ ಹೌದು.
ಎಲ್ಲ ಡ್ರಾಪ್ಸು, ಇದು ಗುಳಿಗೆ, ಇದು ಟ್ಯಾಬ್ಲೆಟ್ಸು.
ಇದು ಟ್ಯಾಬ್ಲೆಟ್ಸಾ?
ಹಾಂ.
ಇದಷ್ಟೇ ಟ್ಯಾಬ್ಲೆಟ್ಸು, ಬಾಕಿವೆಲ್ಲ ಇದು ಡ್ರಾಪ್ಸು.
ಡ್ರಾಪ್ಸ್.
ಫುಲ್ಲು ಹಾಕೊಳ್ಳೋದು, ಸುಮ್ಮನೆ ನಿದ್ದೆ ಬರೋದು, ಬೇಜಾರಾಗ್ಬಿಟ್ಟೈತೆ.
ಅಯ್ಯೋ, ಹಾಕ್ಕೊಂಡು ಹಾಕೊಂಡು.
ಊರಿಗೆ ಬರೋದಮ್ಮ?
ಹಾಂ.
ಊರಿಗೆ ಬರೋದು?
ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೇಕಲ್ಲ.
ಅಣ್ಣ.
ಕಡಿಮೆ ಏನ ಬಾಬಾ, ಕಡಿಮೆ ಆದಮೇಲೆ.
ಮತ್ತೆ ಅದು ಹತ್ರನೂ ಇಲ್ವಲ್ಲ, ಏನಾದರೂ ತೊಂದರೆ ಆದರೆ ಬರೋಕ್ಕೆ.
ಸ್ವಲ್ಪ ಹೋಗೋಕ್ಕೆ ಬರೋಕ್ಕೆ ಹತ್ತಿರ ಆಗುತ್ತೆ ಸ್ವಲ್ಪ.
ಹ್ಞೂ ಹ್ಞೂ
ಅದಕ್ಕೆ ಬೇಡ ಬೇಡ ಹೋಗಬೇಡ ಅಂತ ಹೇಳಿದ್ದಾರೆ.
ನೋಡಿ ಫ್ರೆಂಡ್ಸ್, ಅಮ್ಮಂಗೆ ನೋಡಕ್ಕೆ ಬಂದಿದ್ದೆ ಇವತ್ತು.
ಹಾಂ.
ಅಂದರೆ ಇದ್ದಕ್ಕಿದ್ದಂಗೆ ಸಡನ್ ಪ್ಲ್ಯಾನು.
ಹಾಂ.
ಸಡನ್ನಾಗಿ ಲಾಸ್ಟ್ ವೀಕಿಂದ ಬರಬೇಕು ಬರಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಆಗಿಲ್ಲ. ಸೊ ಸಡನ್ನಾಗಿ ಇವ್ರು ಹೋಗೋಣ ಅಂತ ಅಂದರು, ಹಾಗಾಗಿ ಬಂದಿದ್ದೀವಿ. ಇವತ್ತು ಬೆಳಗಿನ ಜಾವ 3:30 ಮನೆಗೆ ಬಂದಾಗ. ಸೊ ಇವಾಗ ಟಿಫನ್ ಎಲ್ಲ ಆಗಿದೆ. ಅಮ್ಮ ಡ್ರಾಪ್ಸ್ ಹಾಕ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾರೆ. ನಾವು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಮ್ಮ.
ಹ್ಞೂ, ಹೋಗುವ.
ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಓಕೆ.
ಓಕೆ, ನೀವು ರೆಸ್ಟ್ ಮಾಡಿ.
ಹಾಂ.
ಹಾಯ್ ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ತಿನ್ಕೊಂಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ.
ಅದು
ಸೊ ಇಲ್ಲೊಂದು ಸ್ವಲ್ಪ ಬೆಂಗಳೂರು ಅಂದ ತಕ್ಷಣ ಶಾಪಿಂಗಿಗೆ ಹೋಗದೆ ಇರೋಕ್ಕೆ ಆಗಲ್ಲ. ಬಟ್
ಸೈಡ್ ಐತಿ.
ಒನ್ ಡೇಗಷ್ಟೇ ಬಂದಿರೋದು. ಬೆಳಗಿನ ಜಾವ ಬಂದಿದ್ದೀವಿ, ಮತ್ತೆ ಸಂಜೆ ಹೊರಡಬೇಕು. ಅಲ್ಲಿ ತನಕ ಎಲ್ಲಿಗೆಲ್ಲೋ ಕರ್ಕೊಂಡು ಹೋಗ್ತಾರಂತ ಇವರಿಗೆಲ್ಲ ಗೊತ್ತಿದೆ ಅಂತ. ಸೊ ಇಲ್ಲೇ ಸ್ವಲ್ಪ ಲೆಗಿನ್ಸ್ ಎಲ್ಲ ತೊಗೊಂಬಿಟ್ಟು ಆಮೇಲೆ ಡಿ ಮಾರ್ಟಿಗೆಲ್ಲ ಹೋಗಬೇಕು. ನೋಡೋಣ, ಬೇಗ ಬೇಗ ಕವರ್ ಮಾಡ್ಕೊಳ್ಳೋಣ ಟೈಮು. ಏನ್ರಿ?
ಹೌದು.
ಮತ್ತೆ ಇರ್ಬೋದಿತ್ತು ಒಂದಿನ ಅಲ್ಲ?
ಬೇಡ.
ಇವ್ರು ಕೆಲ್ಸಕ್ಕೆ ಹೋಗ್ಬೇಕಂತೆ, ಹಾಗಾಗಿ ಇವತ್ತೇ ಹೊರಡೋದು. ಸೊ ಮೇನಾಗಿ ಅಮ್ಮನಿಗೆ ನೋಡೋಕೆ ಬಂದಿರೋದು, ಹಾಗಾಗಿ ಸಡನ್ ಪ್ಲ್ಯಾನ್ ಅಲ್ಲ, ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ರಜಾ ಹಾಕ್ತಿದ್ರು. ಸೊ ಇವಾಗ ಬನ್ನಿ ಹೋಗೋಣ ಅಂಗಡಿಗೆ. ಫ್ರೆಂಡ್ಸ್, ಇಲ್ಲಿ ಲೆಗ್ಗಿನ್ಸ್ ನನಗೆ ತುಂಬ ಇಷ್ಟ. ತಗೊಳ್ಳೋಣ ಅಂತ ಬಂದರೆ ಲೆಗ್ಗಿನ್ಸ್ ಇಲ್ಲ ಅಂತೆ, ಸಂಜೆಗೆ ಬರುತ್ತೆ. ಸೊ ನಾನು ಮತ್ತೆ ಸಂಜೆ ಊರಿಗೆ ಹೋಗ್ತೀನಿ. ನನಗೆ ಎಲ್ಲೂ ಸಫಿಸೆಂಟ್ ಅನ್ಸೋದಿಲ್ಲ. ಇವರು ಅಂಗಡಿಯಲ್ಲಿ ಲೆಗ್ಗಿನ್ಸ್ ತುಂಬ ಇಷ್ಟ ಆಗುತ್ತೆ.
ಯೂಟ್ಯೂಬ್ನವರು.
ಸೊ ಲೆಗ್ಗಿನ್ಸ್ ಇಲ್ಲ ಅಂತೆ. ಆ ಅಂಗಡಿಯಲ್ಲಿ ಇರುತ್ತಾ?
ಅಲ್ಲಿ ಲೆಗಿನ್ಸ್ ಇದೆ, ಕಲರ್.
ಅಂದರೆ ನಮಗೆ ಬೇಕಿರೋ ಕಲರ್ಸ್ ಇಲ್ಲ.
ಒಂದ್ಸಲ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಅಯ್ಯೋ, ನಾನು ಬಂದಾಗೆಲ್ಲ ಇಲ್ಲಿಂದಾನೇ ತೊಗೊಂಡು ಹೋಗ್ತೀನಿ ಲೆಗ್ಗಿನ್ಸು. ನನಗೆ ನಮ್ಮೂರಲ್ಲಿ ಅದು ಏನೋ ಒಂಥರ ಟೈಟ್ ಟೈಟ್ ಫೀಲ್ ಆಗುತ್ತದು. ಇಲ್ಲಿ ಲೆಗ್ಗಿನ್ಸ್ ನಂಗೆ ತುಂಬ ಇಷ್ಟ, ಬಟ್ ಬ್ಯಾಡ್ ಲಕ್, ನೋಡೋಣ ನೆಕ್ಸ್ಟ್ ಟೈಮು. ಸೊ ಇನ್ನೊಂದು ಅಂಗಡಿ ಇದೆ ಅಂತೆ, ಅಲ್ಲಿ ಕೂಡ ಹೋಗಿ ನೋಡಿ ಬರ್ತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಹರಿಹರದಿಂದ ಬಂದಿದ್ದೀನಿ. ಅಲ್ಲಿ ಒಂದು ಅಂಗಡಿಯಲ್ಲಿ ನನಗೆ ಸಿಗಲಿಲ್ಲ, ಬಟ್ ನನಗೆ ಈ ಶಾಪಲ್ಲಿ ತೊಗೋತೀನಿ.
ಹ್ಞೂ
ಸೊ ಬೆಂಗಳೂರಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಸೊ ನನಗೆ ಸ್ಕಿನ್ನಿಗೆ ಒಂಥರ ಫೀಲ್ ಆಗಬಾರ್ದು. ಸೊ ಸಖತ್ತಾಗಿರುತ್ತೆ ಇಲ್ಲಿ ಲೆಗ್ಗಿನ್ಸು. ನನಗೆ 3 ಕಲರ್ ಬೇಕಿತ್ತು, ಬ್ಲ್ಯಾಕು, ವೈಟು ಹಾಗೆ ರೆಡ್ಡು. ಫೈನಲಿ ಸಿಕ್ತು, ತುಂಬ ಖುಷಿ ಆಯಿತು. ಹಾಗೆ ಟಾಪ್ಸ್ ಎಲ್ಲ ಇದ್ದಾವೆ, ತೋರಿಸಿ.
ಹ್ಞೂ
ಟಾಪ್ಸ್ ಎಲ್ಲ ಇದ್ದಾವೆ, ಬೇಕು ಅಂತ ತಗೊಳ್ಳೇನ್ರಿ?
ಸೊ 3 ಕಲರ್ ಸಿಕ್ತು ಫೈನಲಿ, ಖುಷಿ ಆಯಿತು. ಇವಾಗ ಬನ್ನಿ ಎಷ್ಟು ಏನು ಅಂತ ಕೇಳೋಣ.
ಎಲ್ಲ ನಿಮಗೆ ರೌಂಡ್ ಫಿಗರ್
ಮಾಡಿಬಿಡಿ, ಬರುತ್ತೆ.
ಬರಲ್ಲ ಮ್ಯಾಮ್, ಬಂದರೆ ನಾನೇ ಮಾಡಿಕೊಡ್ತೀನಿ.
ಅಲ್ಲೇ ಬರೆದ್ಬಿಟ್ಟಾರಲ್ಲ ಫಿಕ್ಸ್ ರೇಟ್ ಅಂತ ಹೇಳಿ, ನೋ ಬಾರ್ಗಿಂಗ್. ನೋಡಿ ಫ್ರೆಂಡ್ಸ್, ಲೆಗ್ಗಿನ್ಸ್ ಮತ್ತು ಟಾಪ್ ತೊಗೊಂಡೆ ಎರಡು, ಚೆನ್ನಾಗಿದೆ.
ಫೋನ್ಪೇನಾ sir? Cash?
Cash cash. ನೋಡಿ ಫ್ರೆಂಡ್ಸ್, ನಂಗೆ ಬೇಕಿರೋದು ಸಿಕ್ತು. ಇವಾಗ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಈರುಳ್ಳಿ ತಗೊಳಕ್ಕೆ.
ಆ ಈರುಳ್ಳಿ ತಗೊಳಕ?
ಹ್ಞೂ. ಹ್ಞೂ.
ಬೆಂಗಳೂರಿಗೆ ಬಂದು ಈರುಳ್ಳಿ ತಗೋತೀರಾ?
ಹೌದು, ಭಾಳ ಚೆನ್ನಾಗಿದಾವೆ.
ಏ ಹೋಗ್ರಿ,
ಭಾಳ ಚೆನ್ನಾಗಿದೆ.
ಬೆಳ್ಳುಳ್ಳಿನೂ ಚೆನ್ನಾಗಿದ್ದಾವೆ, 80 ರೂಪಾಯಿ ಕಾಲು ಕೆಜಿ, ಚೆನ್ನಾಗಿ ದಪ್ಪ ಇದ್ದಾವೆ ಫ್ರೆಂಡ್ಸ್.
ಬೆಳ್ಳುಳ್ಳಿ ನಾವು ಕುಕ್ಕಿಂಗ್ ಚಾನಲ್ನವರು ಜವಾರಿ ಬೆಳ್ಳುಳ್ಳಿ ಇದ್ರೇ ಟೇಸ್ಟ್.
ಹಾಂ ನೋಡಿ ಫ್ರೆಂಡ್ಸ್, ಯಾವ್ದು ಈರುಳ್ಳಿ ತಗೋತಾ ಇದ್ದಾರೆ. ಬೆಳಗ್ಗೆ ಅಣ್ಣನ ಜೊತೆಗೆ ಬಂದಿದ್ದೆ ನಾನು, ಹರಿಹರಕ್ಕೆ ತಗೊಂಡು ಹೊಂಟಿದಾರಮ್ಮ ಈರುಳ್ಳಿನ. ಚೆನ್ನಾಗಿದ್ದಾವೆ ಮಾತ್ರ. ಬೆಳ್ಳುಳ್ಳಿ ಬೇಡ ಅಂತವ್ರಿಗಿದು ನೋಡಿ, ಬೆಳ್ಳುಳ್ಳಿ ಬೇಡ ಅಂತೆ, ಜವಾರಿ ಬೇಕು ಅಂತೆ. ನಮ್ಮ ಅಲ್ಲ ರೀ, ಬೆಂಗಳೂರಿಗೆ ಈರುಳ್ಳಿ ತಗೊಳಕ್ ಬಂದಿದ್ರಾ? ಏನ್ ಮನುಷ್ಯನು, ಏನು ಕೊಟ್ರ ದುಡ್ಡು?
ಕೊಡ್ತೀನಿ, ಕೊಡಲಿಲ್ಲ ಅಂದ್ರೆ ಅವ್ರು ಬಿಡಬೇಕಲ್ಲ.
ನೋಡಿ, ನೀವೇ ಮುಂದೋಗಲ್ಲ ಅವ್ರಿಗೆ ಕೊಟ್ಟಿಲ್ಲ ಅಂದ್ರೆ, ಆಯ್ತಾ? ಬನ್ರಪ್ಪ, ನಗ್ತಾರೆ ಎಲ್ರು. ನಾವು ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ಈರುಳ್ಳಿ ತೊಗೊಂಡು ಬಂದಿರೋದಕ್ಕೆ ಎಲ್ಲರೂ ನಗ್ತಾ ಇದ್ದಾರೆ, ಅಯ್ಯೋ ಈರುಳ್ಳಿ ತೊಗೊಂಡಿದ್ದೀರಾ ಅಂತ ಹೇಳಿ. ಬಟ್ ನಮ್ಮೂರಿಂದ ಅತ್ತಿಗೆ ಅಣ್ಣ ಎಲ್ಲ ತೊಗೊಂಡು ಬರ್ತಾರೆ, ನಾವು ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಫ್ರಾನ್ಸ್ ಮಾಡ್ತಾಯಿದ್ರು ನಮ್ಮ ಅತ್ತಿಗೆ. ನನಗಂತೂ ಸಖತ್ ಇಷ್ಟ ಆಗುತ್ತಾ ಫ್ರೆಂಡ್ಸ್, ಫ್ರಾನ್ಸ್ ಅಂದರೆ ನನಗೆ ಜೀವ, ನಂಗೆ ತುಂಬ ಇಷ್ಟ, ತುಂಬ ಇಷ್ಟ. ನಾನಿಲ್ಲಿ ನನ್ನ ಅಕ್ಕ ಆಶಕ್ಕ ಅಂತ ಇದ್ದಾರೆ, ಅವ್ರ ಕಸಿನು. ಸೊ ಅವ್ರ ಮನೇಲಿ ಹೋದಾಗ ತಿಂತಾಯಿದ್ದೆ ಫಿಶ್ಶು, ಈ ಥರ ಫ್ರಾನ್ಸ್ ಅಂದರೆ ಅವ್ರ ಮನೇಲೇ ತಿಂದಿದ್ದು ತುಂಬ ಇಷ್ಟ. ಸೊ ಅಣ್ಣನೂ ಕೂಡ ತಂದಿದ್ದರು ಫ್ರಾನ್ಸು, ಸಖತ್ತಾಗಿ ಮಾಡಿದರು ನಮ್ಮ ಅತ್ತಿಗೆ. ನೋಡೋಕ್ಕೆ ಹಾಗಿತ್ತು ಅದು, ಟೇಸ್ಟು ತಿಂದು ನೋಡಿದಾಗ ಹೆಂಗಿರುತ್ತಪ್ಪ ಅಂತ ಅಂದ್ಕೊಂಡೆ, ಮಾತ್ರ ಮಸ್ತಾಗಿತ್ತು. ಆಮೇಲೆ ಫ್ರಾನ್ಸು, ರೊಟ್ಟಿ, ಅನ್ನ, ಸಾಂಬಾರು, ಆಮೇಲೆ ಫಿಶ್ಶು ಎಲ್ಲ ಮಾಡಿದರು. ಹಾಗೆ ನಮ್ಮ ಮನೆಯವ್ರು ಮತ್ತೆ ನನ್ನನ್ನು ಮನೆಗೆ ಬಿಟ್ಟು ಹೊರಗಡೆ ಹೋಗಿದ್ದರು, ಶರ್ಟ್ ಎಲ್ಲ ತೊಗೊಂಬಂದಿದ್ರು. ನೋಡಿ, 2 ಶರ್ಟು. ಸೊ ಸಖತ್ತಾಗಿತ್ತು ಶರ್ಟು. ನಮ್ಮ ಅಣ್ಣನ ಮಗನಿಗೊಂದು ಕೊಡಿಸಿದ್ರು, ನನ್ನ ಮಗನಿಗೊಂದು ಶರ್ಟ್ ತೊಗೊಂಡ್ವಿ. ಎಲ್ಲರೂ ಕುತ್ಕೊಂಡಿದ್ವಿ ಹಾಲಲ್ಲಿ. ಇನ್ನೇನು ಊಟಕ್ಕೆ ಇವ್ರು ಹೊರಗಡೆ ಹೋಗಿದ್ರಲ್ಲ, ಬರೋದು ಕಾಯ್ತಾ ಇದ್ವಿ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಹೇಳಿ ಎಲ್ಲರೂ ಕಾಯ್ತಾಯಿದ್ರು. ಸೊ ಬಂದರು, ಏನು ತೊಗೊಂಡು ಬಂದರು ಅಂತ ಹೇಳಿ ಎಲ್ಲ ತೋರಿಸ್ತಾಯಿದ್ರು, ಶರ್ಟ್ ಎಲ್ಲ ತೊಗೊಂಬಂದೆ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಇನ್ನೇನು ಊಟಕ್ಕೆ ಕೂತ್ಕೊಳ್ಳೋಣ, ಲೇಟ್ ಆಯಿತು. ಎಲ್ಲರೂ ಉಪ್ಪಿಟ್ಟು ಕೇಸರಿ ಭಾತ್ ತಿಂದಿದ್ದು.
ಹಾಗೆ ಅಡುಗೆ ಅಂತೂ ಎಲ್ಲ ರೆಡಿ ಮಾಡಿದರು. ಹೋಗಿ ಬರೋ ಅಷ್ಟರೊಳಗೆ ಹೆಂಗೆ ಬೇಗ ಮಾಡಿದ್ದಾರೆ ಅಂದರೆ ಅಷ್ಟು ಬೇಗ ಮಾಡಿದ್ದಾರೆ. ದೀಪಣ್ಣ ಮತ್ತು ನಮ್ಮ ಅತ್ತಿಗೆ ಸೇರಿ ಪಟ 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 ಮಾಡಿಬಿಟ್ಟಿದ್ದಾರೆ. ಇವಾಗ ಇನ್ನೇನು ಎಲ್ರಿಗೂ ತಟ್ಟೆ ಮಾಡಿಕೊಡೋದೆ. ಸೊ ಎಲ್ಲದಕ್ಕಿಂತ ಇಷ್ಟ ನನಗೆ ಫ್ರಾನ್ಸ್ ತಿನ್ಬೇಕು ನಾನು ಫಸ್ಟು. ಫ್ರಾನ್ಸ್ ತಿಂದು ನಿಜವಾಗ್ಲೂ ಫ್ರೆಂಡ್ಸ್ ಸಖತ್ತಾಗಿತ್ತು. ಹಾಗೆ ನಾವೆಲ್ಲ ತಟ್ಟೆ ಮಾಡಿಕೊಡ್ತಾಯಿದ್ವಿ, ನಮ್ಮ ಅಣ್ಣ ಎಲ್ರಿಗೂ ಕೊಡ್ತಾಯಿದ್ರು. ಸೊ ಅಣ್ಣ ಎಲ್ಲ ನೀರೆಲ್ಲ ತಂದು ತುಂಬಿ ಇಟ್ಟಿದ್ದರು. ಅದಕ್ಕೆ ಎಲ್ಲ ಕೆಲಸ ಮಾಡ್ತಾಯಿದ್ರಲ್ಲ, ಹಾಗಾಗಿ ಅಣ್ಣ ನೀರೊಂದು ಎಲ್ಲ ತಂದು ತುಂಬಿ ಲೋಟಗಳು ಇಟ್ಟು ತಮ್ಗೆಲ್ಲಿ ನೀರೆಲ್ಲ ಇಟ್ಟರು. ಸೊ ಎಲ್ಲರೂ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಫುಲ್ಲು ಆಗಿಬಿಡ್ತು ಫ್ರೆಂಡ್ಸ್, ನಿಜ ಫುಲ್ಲಾಗಿ. ಇನ್ನೇನು ನಾನು ಡಿ ಮಾರ್ಟಿಗೆ ಹೋಗ್ತೀನೋ ಇಲ್ಲೋ, ಬಂದು ಮಲಗಿಬಿಡೋಣ, ಹೆಂಗೂ ನನಗೆ ನಿದ್ದೆನೂ ಆಗಿರಲಿಲ್ಲ ನೈಟೆಲ್ಲ ಸರಿಯಾಗಿ. ಸೊ ಹಾಗಾಗಿ ಯಪ್ಪ ಇಷ್ಟೊಂದು ಊಟ ಮಾಡಿಬಿಟ್ಟೆ ಇವತ್ತು ಅಂತ ಹೇಳಿ ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದೆ. ಆಮೇಲೆ ನಮ್ಮಮ್ಮ ಮನೆಯಲ್ಲೇ ಕುತ್ಕೊಂಡು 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 ಒಂಥರ ಬೋರ್ ಆಗ್ತಾಯಿದೆ ಅಂತ ಅಂದರು. ಬಂದುಬಿಡಿ ಅಮ್ಮ, ಅದೇನು ಹೋಗೋದಲ್ಲ, ನಿಮಗೆ ಆಟೋ ಮಾಡಿ ಅಂದರೆ ಅಣ್ಣ ಆಟೋ ಮಾಡ್ತೀನಿ ನೀವು ಹೋಗಮ್ಮ, ಅವರು ಗಾಡಿಯಲ್ಲಿ ಬರ್ತಾರೆ ಅಂತ ಹೇಳಿದರು. ಸೊ ಸರಿ ಆಯಿತು ಅಂತೇಳಿ ಅಣ್ಣ ಮತ್ತು ಅಣ್ಣನ ಮಗ ಬಂದಿಲ್ಲ, ಅಣ್ಣನ ಕೆಲಸ ಇತ್ತು ಸ್ವಲ್ಪ, ಅವರು ಮಾಡ್ಕೊತಾ ಕೂತ್ಕೊಂಡಿದ್ರು. ಹಾಗೆ ಅಮ್ಮಂಗೆ ಆಟೋ ಮಾಡಿಕೊಟ್ಟಿದ್ರು. ಅಮ್ಮ ಅಣ್ಣ ಅತ್ತಿಗೆ ಆಟೋದಲ್ಲಿ ಹೋದರು. ನಾನು ಅಣ್ಣನ ಮಗಳು ನಮ್ಮ ಮನೆಯವರು ಗಾಡಿಯಲ್ಲಿ ಹೋದ್ವಿ. ಸೊ ಗಾಡಿನೂ ಇತ್ತು, ದೂರ ಏನೂ ಇಲ್ಲ ಫ್ರೆಂಡ್ಸ್, ಹತ್ರನೇ ಇದೆ. ಹಾಗಾಗಿ ಅವರು ಆಟೋದಲ್ಲಿ ನಾವು ಗಾಡಿಯಲ್ಲಿ ಹೋಗ್ತಾ ಇದ್ದೀವಿ. ಸೊ ಗಾಡಿ ಇತ್ತಲ್ಲ, ಹೋಗೋ ದಾರಿಯಲ್ಲಿ ಇಲ್ಲಿ ಫರ್ನಿಚರ್ಸ್ ಇತ್ತು. ನಮ್ಮ ಮನೆಯವ್ರಿಗೆ ಫರ್ನಿಚರ್ ಯಾವಾಗ ತೊಗೋತೀನಿ ಮನೆಗೆ ಅಂತ ಹೇಳಿ ನಮ್ಮ ಊರಲ್ಲೂ ಕೂಡ ನೋಡಿದ್ವಿ, ಬಟ್ ಅಷ್ಟು ನಮಗೆ ಇಷ್ಟ ಆಗಿಲ್ಲ. ಇಲ್ಲೂ ಹೋಗ್ತಾ ದಾರಿಯಲ್ಲಿ ಅದೇನು ನೋಡೋದು ಅಂತ ನೋಡೋಣ, ಕಳಿಸ್ತಾರೆ ಅಂತ ಅಂದರೆ ನೋಡೋಣ ಅಂತ ನಾನು ಅವೆಲ್ಲ ಬೇಡ, ಸುಮ್ಮನೆ ನೋಡೋದಾದರೆ ನೋಡಿ, ಇಲ್ಲಿಂದ ತೊಗೊಂಡೋಗೋದು ಯಪ್ಪ ಅದು ಯಾರಿಗೆ ಬೇಕು ಅಂತ ಹೇಳಿ ಸುಮ್ಮನೆ ನೋಡಿದ್ರು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿದ್ವು. ಈ ಥರ ಅಂತ ಅಂದರೆ ಲೈಫ್ ಟೈಮ್ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೆಯವ್ರಿಗೆ ಈ ಥರ ಕಟ್ಟಿಗೆದು ಇಷ್ಟ ಅವರಿಗೆ. ಸೋಫಾ ಅದು ಇದಕ್ಕಿಂತ ಒಂದು 3-4 ಇಯರ್ಸು ಸುಮ್ಮನೆ ಏನಕ್ಕೆ, ಇದು ಲೈಫ್ ಟೈಮ್ ಇರುತ್ತೆ ಅಂತ ಅವ್ರದ್ದು ಉದ್ದೇಶ. ನೋಡೋಣ, ಊರಲ್ಲೇ ತೊಗೊಂಡ್ರೆ ಆಯಿತು, ದಾವಣಗೆರೆಯಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ತೊಗೊಳ್ಳೋಣ ಅಂತ ಹೇಳಿ. ಹಾಗೆ ಡಿ ಮಾರ್ಟಿಗೆ ಬಂದ್ವಿ. ನಮ್ಮ ಮನೆಯವ್ರಿಗೆ ಒಂದು ಅವಸರ, ಊರಿಗೆ ಹೋಗಬೇಕು ಊರಿಗೆ ಹೋಗಬೇಕು ಅಂತ ಹೇಳಿ. ನನಗೆ ಒಂದೇ ದಿನದಲ್ಲಿ ಇಷ್ಟು ಕಡೆ ಎಲ್ಲ ತಿರುಗ್ತಾ ಇದ್ದೀವಿ. ಸೊ ಡಿ ಮಾರ್ಟ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಮ್ಮಮ್ಮ ಬಂದರು, ಇಷ್ಟು ರಶ್ ಇದ್ದಿದ್ದು ನೋಡಿ ಒಂದು ರೌಂಡ್ ಹಾಕಿದ್ರು ಹೋಗ್ಬಿಟ್ರು ಅವರು. ಅಂದರೆ ಹೋಗ್ಬಿಡ್ತೀನಿ ನಾನು, ತುಂಬ ರಶ್ ಇದೆ. ಸೊ ನಾವು ಫೋರ್ಸ್ ಮಾಡಿ ಕರ್ಕೊಂಬಂದಿದ್ವಿ. ಹಾಗಾಗಿ ಅವ್ರು ಹೋಗ್ತೀನಿ ಅಂದಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಮತ್ತೆ ಅವ್ರಿಗೆ ಆಟೋ ಮಾಡಿ ಅಣ್ಣ ಮತ್ತು ಅಮ್ಮ ಹೋದರು. ಆಗೋದಿಲ್ಲ, ಇಷ್ಟು ರಶ್ ಇದೆ ಅಂತಂದರೆ ನಾನು ನಿಜವಾಗ್ಲೂ ಬರ್ತಿರಲಿಲ್ಲ. ಹಾಗೆ ಡಿ ಮಾರ್ಟಲ್ಲಿ ಒಂದು ಸ್ವಲ್ಪ ಬೆಡ್ಶೀಟು ಅದು ಇದು ಬಾಟಲು ತೊಗೊಂಡ್ವಿ. ಹಾಗೆ ಇಲ್ಲೊಂದು ಬೆಡ್ಶೀಟ್ ಅಂಗಡಿ ಇದೆ, ಬನ್ನಿ ಹೋಗೋಣ ಅಂತ ಅಂದರು ನಮ್ಮ ಅತ್ತಿಗೆ. ಸರಿ ಆಯಿತು ಅಂತ ಹೇಳಿ ಇಲ್ಲೂ ಕೂಡ ಬಂದು ಬೆಡ್ಶೀಟ್ ಎಲ್ಲ ತೊಗೊಂಡೆ ಮನೆಗೆ. ನಾನು ತೊಗೊಂಡೆ, ಅತ್ತಿಗೆ ಎಲ್ಲ ತೊಗೊಂಡಿದ್ರು, ಚೆನ್ನಾಗಿತ್ತು. ಹಾಗಾಗಿ ನಾನು ತೊಗೊಂಡ್ಬಿಡೋಣ ಮನೆಗೆ ಅಂತ ಹೇಳಿ ತೊಗೊಂಡ್ವಿ. ಸೊ ಅಲ್ಲಿಂದ ಮತ್ತೆ ವಿಶಾಲ್ ಮಾರ್ಟಿಗೆ ಬಂದ್ವಿ. ಯಪ್ಪ ಯಪ್ಪ, ಒಂದು ದಿನಕ್ಕೆ ಎಷ್ಟು ಕಡೆ ಹೋಗಿದ್ದೀನಿ ಫ್ರೆಂಡ್ಸ್ ನಿಜ.
ಬೆಂಗಳೂರಿಗೆ ನಿಜ ಬಂದರೆ ಒಂದು 8 ದಿನ ಇದ್ದು ಎಲ್ಲ ಕಡೆ ನೋಡ್ಕೊಂಡು ಹೋಗಬೇಕು. ಸೊ ಟೈಮ್ ಮಾಡ್ಕೊಂಡು ಬರಬೇಕು. ಆದರೂ ಒನ್ ಡೇಲಿ ಇಷ್ಟೆಲ್ಲ ತಿರುಗಿದ್ದೀನಿ, ಇಷ್ಟೆಲ್ಲ ದಬಾಕಿದ್ದೀನಿ ಅಂತ ಒಂದು. ಹಾಗೆ ನಮ್ಮ ಅತ್ತಿಗೆ ವಿಶಾಲ್ ಮಾರ್ಟಲ್ಲಿ ಅವರಿಗೆ ಸ್ವಲ್ಪ ಮ್ಯಾಟ್ಗಳು ಬೇಕಿತ್ತಂತೆ, ಹಾಗಾಗಿ ಅವ್ರು ನೋಡ್ತಾಯಿದ್ರು. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡ್ತಾಯಿದ್ರು ಒಂದೇ ಸಮನೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ. ಮತ್ತು ಅವರು ಮ್ಯಾಟ್ ತೊಗೊಂಡಿಲ್ಲ, ನೋಡೋಣ ಬನ್ನಿ ಮತ್ತು ನಿಮಗೆ ಟೈಮ್ ಆಗುತ್ತೆ ಅಂತ ಹೇಳಿ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಈ ಬೆಂಗಳೂರಿನ ಪ್ರವಾಸ. ಅಮ್ಮಂಗೆ ನೋಡೋಕೆ ಹೋಗಿ ಎಲ್ಲ ಬೆಂಗಳೂರೇ ನೋಡ್ಕೊಂಬಂದ್ವಿ. ಬೆಂಗಳೂರಿಂದ ತಂದ್ವಿ ಈರುಳ್ಳಿ. ಸೊ ಎಲ್ಲರೂ ನಗ್ತಾ ಇದ್ದಾರೆ ಈರುಳ್ಳಿ ತೊಗೊಂಡಿದ್ದೀರಾ ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.